ಹೇಳಿದ್ಲು ಇವತ್ತೆ, ಎಲ್ಲಿ ಹೋದ್ಲೋ ಏನೋ, ಇಷ್ಟೊತ್ತಿಗಾಗಲೇ ಬರ್ಬೇಕಿತ್ತಪ್ಪ.
ಮಾವ.
ಓ, ಬಂದ್ಯಾ?
ಮಾವ.
ಹಾ.
ಯಾಕ್ ಮಾವ, ನಾನು ಬಂದ ತಕ್ಷಣ ಖುಷಿ ಪಡೋದನ್ನ ಬಿಟ್ಟು ನನ್ನನ್ನೇ ನೋಡ್ತಾ ನಿಂತ್ಬಿಟ್ರಲ್ಲ, ಯಾಕೆ?
ಯಾಕಂದ್ರೆ ನೀನ್ ನೋಡೋದಕ್ಕೆ 25 ವರ್ಷದ ಹಿಂದೆ ತೀರಿ ಹೋದ ನನ್ನ ಕನಕವತಿ ತರಾನೇ ಇದೆ. ಅಂದ್ರೆ ನಿನ್ನ ಅತ್ತೆ ತರಾನೇ ತದ್ರೂಪಿಯಾಗಿ ನೀನು ನಿಂತಿದ್ಯಮ್ಮ.
ಹೌದಾ
ಹಾ.
ಬಾಬಾ? ನಾನು ಸೀದಾ ಮನೆಗೆ ಹೋಗದೆ ನಾನು ಇಲ್ಲಿ ಯಾಕೆ ಬಂದೆ ಹೇಳಿ?
ಯಾಕೆ?
ಓದೋಕೆ ಅಂತ ಹೊರಗಡೆ ಹೋದವರು, ಇನ್ನು ಕೆಲ್ಸಕ್ಕೆ ಅಂತ ಹೊರಗಡೆ ಹೋದವರು, ತಮ್ಮ ಊರಿಗೆ ಬಂದವರು ಸೀದಾ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದು ಆಶೀರ್ವಾದ ಪಡೆದುಕೊಳ್ತಾರೆ. ಅದೇ ರೀತಿ ನನ್ನ ಪಾಲಿನ ದೇವರಾದ ನಿಮ್ಮ ದರ್ಶನ ಪಡೆದು ಆಶೀರ್ವಾದ ಪಡೆದುಕೊಳ್ಳೋಣ ಅಂತ ಬಂದೆ. ನನಗೆ ಆಶೀರ್ವಾದ ಮಾಡಿ ಮಾವ.
ದೀರ್ಘಾಯುಷ್ಯಾಗಿ ಬಾಳಮ್ಮ, ದೀರ್ಘಾಯುಷ್ಯಾಗಿ ಬಾಳು.
ಯಾಕೆ ಮಾವ, ಯಾಕೆ ಕಣ್ಣಲ್ಲಿ ನೀರು?
ಹೇ, ಹಾಗೇನಿಲ್ಲ, ಅದು ಕಣ್ಣಲ್ಲಿ ನೀರಂತಲ್ಲ, ಸ್ವಲ್ಪ ಬೇಜಾರು. ಈಗ ಬಂದಿದೆ ಅಲ್ಲ ಕಣ್ಣಲ್ಲಿ ನೀರು, ಅದು ಕಣ್ಣೀರಲ್ಲ, ಆನಂದ ಬಾಷ್ಪ. 25 ವರ್ಷದ ಹಿಂದೆ ನನ್ನ ಹೆಂಡತಿ ಕನಕವತಿ ನೋಡೋದಕ್ಕೆ ಥೇಟ್ ನಿನ್ ಥರನೇ ಇದ್ಲು. ನಿನ್ನ ತದ್ರೂಪಿಯಾಗಿ ಅವಳು ನಿಂತಿದ್ಲು. ಈ ಕ್ಷಣದಲ್ಲಿ ನಿನ್ನ ನೋಡಿದಾಗ ಅವಳನ್ನೇ ನೋಡಿದ ಹಾಗಾಯ್ತು. ಅದಕ್ಕೆ ಸ್ವಲ್ಪ ಕಣ್ಣಲ್ಲಿ ನೀರು, ಬೇಜಾರಾಯ್ತು ಅಷ್ಟೇ.
ಮಾವ, ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಾ ಇದ್ದೀರಿ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎನ್ನುವ ಹಾಗೆ ಅತ್ತೆಯವರು ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಯಾವಾಗ್ಲೂ ಅವರು ನಿಮ್ಮ ಮನಸ್ಸಿನಲ್ಲಿ ಸದಾ ಇದ್ದೇ ಇರ್ತಾರೆ. ಅದ್ರ ಬಗ್ಗೆ ಚಿಂತೆ ಮಾಡ್ಬೇಕಾಗಿಲ್ಲ. ಅದಕ್ಕಾಗಿ ಆ ದೇವರು ನನ್ನ ಅತ್ತೆಯ ಮುಖವಂತೆ ನನ್ನನ್ನು ತದ್ರೂಪಿ ಮಾಡಿ ಈ ಭೂಮಿಗೆ ಬಿಟ್ಟಿದ್ದಾರೆ. ಈಗಲಾದ್ರೂ ಸಂತೋಷ ಆಯ್ತೆ?
ಇದ್ರು ಇರಬಹುದು, ಇದ್ರು ಇರಬಹುದು. ಆ
ಸರಿ, ನಮ್ಮ ಮಾವಂಗೆ ನನ್ನ ಪ್ರೀತಿ ಕೈಯಿಂದ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬರ್ತೀನಿ, ಕುಡಿಯುರಂತೆ, ಆಯ್ತೆ?
ಆಯ್ತಮ್ಮ ಹೋಗು. ನಿಮ್ಮನ್ನ ಎಲ್ಲೋ ನೋಡಿದಿನಲ್ಲ, ಯಾರು ಅಂತ ಗೊತ್ತಾಗ್ಲಿಲ್ಲ.
ಸರ್, ನಾನು ಇದೇ ಊರಿನ ಬಾಲಣ್ಣವರ ಮಗ ಜಯಸೂರ್ಯ ಅಂತ. ನಿಮ್ಗೆ ನೆನಪಿದ್ಯಾ?
ಓಹೋ,
ಅವತ್ತು ನೀವು ಮಾಡಿದ ಆರ್ಥಿಕ ಸಹಾಯದಿಂದ ಇವತ್ತು ನಾನು ಪೊಲೀಸ್ ಅಧಿಕಾರಿಯಾಗಿ ದೂರದ ಊರಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಆ ದೇವರ ಅನುಗ್ರಹದಿಂದ ನನಗೆ ಇದೇ ಊರಿಗೆ ಟ್ರಾನ್ಸ್ಫರ್ ಆಯ್ತು. ಈ ಜನರ ಸೇವೆ ಮಾಡುವ ಒಂದು ಸೌಭಾಗ್ಯ ಸಿಕ್ಕಿದೆ. ಅದಕ್ಕೆ ಡ್ಯೂಟಿಗೆ ಜಾಯ್ನ್ ಆಗೋ ಮೊದಲು ದೇವಸ್ಥಾನಕ್ಕೆ ಹೋಗಿ ಶಿವನ ಆಶೀರ್ವಾದ ಪಡೆಯೋಣ ಅಂತ ಹೋಗ್ತಾ ಇದೆ. ಅಷ್ಟೇ ನನ್ನ ನೆನಪಾಯ್ತು. ಬಡತನದ ಹುಟ್ಟಿದ ನನಗೆ ಓದಲಿಕ್ಕೂ ಕೂಡ ಕಾಸಿಲ್ಲದಿದ್ದಾಗ ನೀವೇ ಕೂಡ ನನಗೆ ನನ್ನ ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿ ಹೊತ್ತಿದ್ರಿ. ಅದಕ್ಕೆ ಆ ಶಿವನ ಆಶೀರ್ವಾದಕ್ಕೂ ಮೊದಲು ನಿಮ್ಮ ಆಶೀರ್ವಾದ ಪಡೆಯೋಣ ಅಂತ ಇಲ್ಲಿಗೆ ಬಂದೆ ಸರ್.
ಏನ್ ಮಾತು ಅಂತ ಆಡ್ತೀಯಪ್ಪ? ನೋಡು, ನೀನ್ ಇಲ್ಲಿಗೆ ಬರದೆ ಮೊದಲು ದೇವರ ಗುಡಿಗೆ ಹೋಗಿ ದೇವರ ಆಶೀರ್ವಾದ ಪಡಿಬೇಕಿತ್ತು.
ಯಾಕಂತ ಹೇಳಿದ್ರೆ ದೇವರಿಗಿಂತ ದೊಡ್ಡವನು ಈ ಭೂಮಿ ಮೇಲೆ ಯಾರೂ ಇಲ್ಲ. ಅವನ ಆಶೀರ್ವಾದ ಒಂದಿದ್ರೆ ನಾವೇನು ಬೇಕಾದ್ರೂ ಸಾಧನೆ ಮಾಡಬಹುದು. ಮೊದಲು ಹೋಗಿ ದೇವರ ಆಶೀರ್ವಾದ ಪಡ್ಕೊಂಡು ಆಮೇಲೆ ಇಲ್ಲಿಗೆ ಬರಬಹುದಿತ್ತಪ್ಪ ನೀನು.
ಸರಿ ಸರ್, ನೀವು ಹೇಳಿದ ಹಾಗೆ ದೇವಸ್ಥಾನ ಹೋಗಿ ಶಿವನ ಆಶೀರ್ವಾದನ ಪಡಿತೀನಿ. ಆದ್ರೆ ಅದಕ್ಕೂ ಮೊದಲು ನನಗೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು ಸರ್.
ನನ್ನ ಆಶೀರ್ವಾದ ಖಂಡಿತ ಯಾವಾಗ್ಲೂ ಇರತ್ತೆ ನಿನ್ ಮೇಲೆ. ಹಾ, ಒಂದ್ ನಿಮಿಷ ಮಗಳೇ ಶ್ರೀನಿಧಿ, ಶ್ರೀನಿಧಿ ನೋಡು, ಟೀ ಮಾಡ್ಕೊಂಡ್ ಬರ್ತೀಯ ಅಂತ ಹೋಗಿದ್ಯಲ್ಲ, ಇನ್ನೊಂದ್ ಕಪ್ಪು ಬೇಗ ಇನ್ನೊಂದ್ ಕಪ್ ಮಾಡ್ಕೊಂಡ್ ಬಾ ಹೋಗು.
ಸರಿ, ಹಾಗೆ.
ನಮ್ಮನೆಗೆ ಒಬ್ರು ಗೆಸ್ಟ್ ಬಂದಿದ್ದಾರೆ, ಅದಕ್ಕೆ.
ಯಾರು? ಹಾಗೆ ಆಗ್ಲಿ ಮಾವ, ತರ್ತೀನಿ. ಬೆಂಗಳೂರಿನಲ್ಲಿ ರೌಡಿಗಳನ್ನ ಹೆಡಿಮುರುಗಿ ಕಟ್ಟಿದ ACP ಇವರೇ ಅಂತ ಕಾಣುತ್ತೆ. ಇರ್ಲಿ, ಹೇಗೂ ಬಂದಿದ್ದಾರೆ, ಒಂದ್ ಕೈ ನೋಡ್ಕೊಳ್ಳು.
ಬೇಗ ತಗೊಂಡ್ ಬಾ.
ಸರ್, ಈ ಮನೆಯಲ್ಲಿ ನಿಮಗೊಬ್ಳು ಮಗಳಿದ್ದಾಳ ಅಲ್ಲಲ್ಲ, ನಾ ಯಾಕೆ ಕೇಳಿದೆ ಅಂತಂದ್ರೆ ನೀವು ಮಗಳೇ ಅಂತ ಕರೆದಾಗ ಅವರು ಮಾವ ಅಂತಂದ್ರಲ್ಲ, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಯ್ತು ಅಷ್ಟೇ.
ಯಾಕೆ? ಹೌದಾ? ನೀನೇ ನೋಡು ಈಗ, ಅವಳು ಕಾಫಿ ತಕೊಂಡ್ ಬರ್ತಾಳಲ್ಲ, ಮಗಳು ಸೊಸೆನೋ ಅಂತ ನೀನೇ ನೋಡುವೆ ಅಂತ. ಬಾ ಕೂತ್ಕೋ.
ಸರಿ ಸರ್, ಕಾಫಿ ತುಂಬಾ ಅದ್ಭುತವಾಗಿದೆ. ಅಮೃತ ಅಮೃತ ಕೊಡೋದೆಷ್ಟೇ ಖುಷಿ ಆಯ್ತು
ಎಷ್ಟಾದ್ರೂ ನನ್ ಸೊಸೆ ಮಾಡಿದ ಕಾಫಿ ಅಲ್ವಾ, ಹಾಗೆ ಇರತ್ತೆ ಅದು.
ಸರ್.
ಹಾ ಹಾ
ನೀವು ಹೇಳಿದ್ರಲ್ಲ ನನ್ನ ಸೊಸೆ ಮಾಡಿದ ಕಾಫಿ ಅಂತ, ಅಂದಾಗೆ ಅವರು ನಿಮ್ಮ ಸೊಸೆ ಅಂತ ಗೊತ್ತಾಯ್ತು.
ಹಾ.
ಆದ್ರೆ ಮಗಳು.
ಇವಳು ನನಗೆ ಮಗಳು ಹೌದು, ಸೊಸೆನೂ ಹೌದು. ನಿಜವಾದ ಸಂಬಂಧದಲ್ಲಿ ಇವಳು ನನ್ನ ತಂಗಿ ಮಗಳು. ನೋಡೋದಕ್ಕೆ ತಂಗಿ ಮಗಳು ಸೊಸೆಯಾದ್ರೂ ಕೂಡ ನಾನು ಇವಳನ್ನ ಮಗಳೇ ಅಂತಾನೆ ಭಾವಿಸ್ತಿದ್ದೀನಿ. ಯಾಕಂದ್ರೆ ಇವಳು ಕೂಡ ಈ ಮನೆಯ ಮಗಳಾಗಿ ನನ್ನ ಹಾರೈಕೆ ಮಾಡ್ಕೊಂತಾಳೆ ಇರ್ತಾಳೆ. ಅದಕ್ಕೋಸ್ಕರ ನನ್ನ ಸೊಸೆಯನ್ನ ನಾನು ಮಗಳು ಅಂತ ಕರೆಯೋದು.
ಸರಿ ಸರ್, ಈಗ ನನಗೆಲ್ಲ ಸಂಪೂರ್ಣವಾಗಿ ಅರ್ಥ ಆಯ್ತು.
ಅರ್ಥ ಆಯ್ತು ತಾನೆ? ಹಾ, ನೀವಿಬ್ರು ಮಾತಾಡ್ತಾ ಇರಿ, ನಾನು ದೇವಸ್ಥಾನದಲ್ಲಿ ಸ್ವಲ್ಪ ಮೀಟಿಂಗ್ ಇದೆ, ಮುಗಿಸ್ಬಿಟ್ಟು ಬರ್ತೇನೆ.
ಹಾ,
ಹಾ.
ಅಯ್ಯಯ್ಯೋ, ಅಯ್ಯ ಮಾವ
ರೀ.
ಛೀ, ಇದೇನಿದು? ನಾನು ಇಲ್ಲಿ ಒಬ್ಳೇ ಇರ್ಬೇಕಾದ್ರೆ ನನ್ನನ್ನು ಬಿಟ್ಟು ಹೋಗ್ಬಿಟ್ರಲ್ಲ ಇವರು. ಅಯ್ಯೋ.
ರೀ, ಯಾಕೆ ಹೆದರ್ಕೊಳ್ತೀರಾ? ಒಂಟಿ ಮನೆಯಲ್ಲಿ ಹೆಣ್ಣನ್ನ ಮುಕ್ಕಿ ತಿನ್ನೋಕೆ ನಾನೇನೋ ಸಿಂಹನೂ ಅಲ್ಲ, ಹುಲಿನೂ ಅಲ್ಲ. ನಾನೊಬ್ಬ ಪ್ರಾಮಾಣಿಕ ಮನುಷ್ಯ ಕಣ್ರಿ.
ಹಾ ಹಾ, ಹುಲಿನೂ ಸಿಂಹನಾದ್ರೂ ನಂಬಬಹುದು, ಆದ್ರೆ ಗುಳ್ಳೆ ನರಿನ ಮಾತ್ರ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಭಯ ಆಗ್ತಿದೆ ಅಷ್ಟೇ.
ಏನು, ನಾನು ಗುಳ್ಳಿನರಿನ?
ಹೌದು, ನೀವು ಗುಳ್ಳೆ ನರಿನೇ, ಆದ್ರೆ ಬಾಲ ಮಾತ್ರ ಇಲ್ಲ ಅಷ್ಟೇ.
ರೀ, ನೀವು ತುಂಬಾ ರೇಗಿಸ್ತಾ ಇದ್ದೀರಾ ನನ್ನ.
ರೇಗಿಸ್ತಾ ಇದ್ದೀನ? ಹಾಗಾದ್ರೆ ಯಾಕಪ್ಪ ಇನ್ನು ಈ ಮನೇಲಿ ಇದ್ದೀರಿ? ದಯವಿಟ್ಟು ತಾವು ಹೋಗ್ಬೋದಲ್ಲ?
ಹೋಗ್ಬೋದಿತ್ತು, ಆದ್ರೆ ನಿಮ್ಮನ್ನ ನೋಡಿದ ಮೇಲೆ ಹೋಗೋಕೆ ಯಾಕೋ ಮನ್ಸೇ ಬರ್ತಿಲ್ಲ.
ಮನ್ಸೇ ಬರ್ತಾ ಇಲ್ವಾ? ಯಾಕೆ ಮನ್ಸ್ ಬರ್ತಾ ಇಲ್ಲ?
ನೋಡಿ ಶ್ರೀನಿಧಿಯವರೇ, ನಿಮ್ಮನ್ನ ನೋಡಿದ ಮೇಲೆ ಈ ನನ್ನ ಮನಸ್ಸು ನನ್ನ ಮನಸ್ಸಿಗೆ ಮಾತನ್ನೇ ಕೇಳ್ತಿಲ್ಲ. ನನ್ನ ಜೀವನ ಪೂರ್ತಿ ಕೂಡ ಈ ನಿಮ್ಮ ನಗುಮುಖನ ಹಾಗೆ ನೋಡ್ತಾ ಇರ್ಬೇಕು ಅಂತ ಆಸೆ.
ಹೌದಾ?
Yes, I think I mean love with you.
ಹಾ ಹಾ, ನೀವು ನನ್ನ ಮೇಲೆ ಇಷ್ಟೊಂದು ಮನಸ್ಸು ಮಾಡಿದ್ದೀರ ಅಂದ್ಮೇಲೆ ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ಬೆಂಗಳೂರಿನಲ್ಲಿ ಯಾವತ್ತು ನಿಮ್ಮನ್ನು ನೋಡಿದ್ನು ಆವತ್ತೇ ನನ್ನ ಮನಸ್ಸನ್ನ ನಿಮಗೆ ಕೊಟ್ಬಿಟ್ಟೆ. ಈಗ ನೀವೇ ನನ್ನನ್ನು ಮನಸಾರೆ ಇಷ್ಟಪಡ್ತಿದ್ದೀನಿ ಅಂದ್ಮೇಲೆ ನಿಮ್ಮನ್ನ ಪ್ರೀತಿಸದೇ ಇರೋಕ್ಕಾಗತ್ತಾ? ನಾನು ಕೂಡ ನಿಮ್ಮನ್ನ ಮನಸಾರೆ ಇಷ್ಟಪಡ್ತೀನಿ.
ಹೌದಾ?
ಹಾ
ನೋಡಿದ್ರೆ ಶ್ರೀನಿಧಿಯವರೇ, ದೈವಲಿಖಿತ ಹೇಗಿರುತ್ತೆ ಅಂತ. ಇದೇ ಖುಷಿಯಲ್ಲಿ ನಿಮ್ಮ ಮನಸ್ಸಿನಿಂದ ಈ ಮನಸ್ಸಿಗೋಸ್ಕರ ಏನಿಲ್ವಾ?
ಹಾ ಹಾ.